ಇಷ್ಟೇ ಸಾಕು. ಇದಕ್ಕೆ ಮೇಲೆ ಮೊಳಕೆ ಬಂದರೆ ಪ್ರೋಟೀನ್ ಅಂಶ ಎಲ್ಲ ಆಚೆ ಓಡೋಗ್ಬಿಡ್ತಿದೆ. ಇದ್ರ ಮೇಲೆ ನಾನು ಮಾಡಿರೋಂಥ ಹಾಲು ಇಕ್ಕೋಬಿಟ್ರೆ yummy yummy yummy. ನುಗ್ಗೆಕಾಯಿ ಮೇಲೆ ಯಾಕೆ ನಾನು ಎಕ್ಸ್ಪೆರಿಮೆಂಟ್ಗಳು ಸ್ಟಾರ್ಟ್ ಮಾಡಬಾರ್ದು?
ದಯವಿಟ್ಟು.
ಬೆಳಗ್ಗೆ ಬೆಳಗ್ಗೆ ಜಗಳಕ್ಕೆ ಬಾ, ಬೆಳಗ್ಗೆ ಬೆಳಗ್ಗೆ ಜಗಳಕ್ಕೆ ಬಾ.
ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ಅರ್ಧದಷ್ಟು ಹಾಕೋತೀನಿ ಫ್ರೆಂಡ್ಸ್. ಉಬ್ಬಿ ಬಂದರೆ ಇಷ್ಟು ದಪ್ಪ ಬರ್ತೈತೆ ಅಂತ ನಾನು ಅನ್ಕೊಂಡಿದ್ದೀನಿ.
No way.
ನನ್ನ ಟ್ಯಾಲೆಂಟನ್ನು ಒಂದೊಂದಾಗೆ ತೆಗಿತಾ ಇರ್ತೀನಿ, ನೋಡ್ತಾ ಹೋಗಿ ಫ್ರೆಂಡ್ಸ್. ಗಂಡಂದ್ರ ಮುಂದೆ ನಮಗೆಲ್ಲ ಕೆಲಸ ಬರ್ತೈತೆ ಅಂತ ತೋರಿಸ್ಕೋಬಾರ್ದು ಅಷ್ಟೇ.
ಅಯ್ಯೋ ಪಾಪಿಗಳ!
ಮಲ್ಲಿಗೆ ಇಡ್ಲಿ ಅಂತ ಹೆಸರಿಟ್ಬಿಟ್ಟೆ ಫ್ರೆಂಡ್ಸ್. ಮುಟ್ಟಿ ನೋಡ್ಬಿಟ್ಟು ಮೆತ್ತಗೈತೆ ಅಂದ್ಬಿಟ್ಟು. ಹತ್ತಿನ ಮಿಕ್ಸ್ ಮಾಡಿದೆ, ಸ್ವಲ್ಪ ಮೆತ್ತಗೆ ಬರಲಿ ಇಡ್ಲಿ ಅಂದ್ಬಿಟ್ಟು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಇದು ನಮ್ಮಪ್ಪ ಸಂಪಾದನೆ ಮಾಡಿರೋ ಆಸ್ತಿ ಫ್ರೆಂಡ್ಸ್. ಈ 1.5 ಎಕರೆ ನನಗೆ ಬಂತು. What is this mom and dad? What is the aunty ಕಾಯ್ಸಿಂಗ್ ನೀರಿಂಗು? ಈ rangoli ಹಾಕೋಕೆ ಕಷ್ಟಪಟ್ಟಿರೋದ್ರಲ್ಲಿ ಅರ್ಧದಷ್ಟು ಬೇರೆ ಕೆಲಸದಲ್ಲಿ ಕಷ್ಟಪಟ್ಟಿದ್ರೆ ಜೀವನದಲ್ಲಿ ತುಂಬಾ ಉದ್ಧಾರ ಆಗ್ಬಿಡ್ತಿದ್ದೆ. ನನಗೆ ಗಿಡಗಳು ಸಹ ಮನುಷ್ಯರ ತರ ಮಕ್ಕಳ ತರ ಕಾಣಿಸ್ತಾ ಇರ್ತಾರೆ. Coffee coffee, half cups coffee, half cup coffee.
Coffee ಬಿಟ್ ಕಾಫಿ.
ಅಲ್ಲ, ಸೋಫಾ ಕಾಫಿ. ಆಯ್ತು ಹಂಸಿ.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು. ಇನ್ನು ಇಡೀ ದಿವಸ ಏನ್ ಕಾದೈತೋ ನನಗೆ.
ಅವನು ಬೆಳಗ್ಗೆ ಬೆಳಗ್ಗೆನೆ ತಂಗಳ ಚಿಕನ್ ಸಾರು ಅನ್ನ ತಿನ್ಬಿಟ್ಟು ಮಲಗಿರೋದು.
ಈಗ ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇದೆಯಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಶಿವ ಮಾಮೂಲಿ ಸಪ್ಪೆ ಮುಖ ಹಾಕೊಂಡೈತಿ, ಇವತ್ತು ಕೆಲ್ಸಕ್ಕೆ ಹೋಗ್ಬೇಕಲ್ಲಪ್ಪ ಅಂತ ಅಂದ್ಬಿಟ್ಟು. ಬೇಜಾರಾಗ್ತೈತಾ ಕೆಲ್ಸಕ್ಕೆ ಹೋಗಕ್ಕೆ?
ಏನು ಊರಲ್ಲಿರ್ಬೇಕು.
ರಜಾ ಊರು ಆಗ್ಲೇ ತವ್ರ ಮೇಲೆ ನೆನಪಾಗೋಯ್ತಾ? ನೆನ್ನೆ ಹೋಗ್ಬಿಟ್ಟು ಬಂದ್ಬಿಟ್ಟು
ಹೇಳ್ತಾ ಇರ್ತದೆ.
ನೀನು ಹಗ್ಗ ಹಾಕ್ಬಿಟ್ಟು ಎಳಿತೈತಾ?
ಬಾ ಅಂತ.
ನನ್ ಬಿಟ್ಟು ಹೋಗ್ಬೇಡ ಬಾ ಬಾ ಅಂತ ಊರು.
ಇಲ್ಲಿದ್ದಾಗ ಇಲ್ಲಿ ಹೇಳ್ತಿದ್ದೆ, ಅದಕ್ಕೆ ಬರಲ್ಲ ಹೇಳ್ತಿದ್ದೆ.
ಇಷ್ಟನಪ್ಪ ಊರ್ಗೆ ಹೋಗಕ್ಕೆ?
ಹೋದೆ.
1 ಕೋಟಿ ಕೊಟ್ಟರು ಹೋಗಲ್ಲ ಫ್ರೆಂಡ್ಸ್. ನನಗೆ ಗೊತ್ತು ಶಿವ ಮೈಂಡ್ಸೆಟ್ ಹೆಂಗಿರ್ತೈತೆ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ನಾವು ಕಿಚನ್ಗೆ ಎಂಟ್ರಿ ಕೊಡುವ ಗ್ರ್ಯಾಂಡಾಗಿ. ಶಿವಾಗೆ ಬೆಳಗ್ಗೆ ಬೆಳಗ್ಗೆ ಕಾಫಿ ಕೊಟ್ಟಿದ್ದೀನಿ. ನಾನು ಕಾಫಿ ಕುಡ್ದಿಲ್ಲ ಫ್ರೆಂಡ್ಸ್, ಯಾಕಂದರೆ ತಂಗಳು ಚಪಾತಿ ಐತಲ್ಲ, ಇದ್ರಲ್ಲಿ ಒಂದು ರೆಸಿಪಿ ಮಾಡಬೇಕು. ಕಸದಿಂದ ರಸ, ತಂಗಳಿಂದ ಹೊಸ ರೆಸಿಪಿ ಕಂಡುಹಿಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಹಾಲು ಇಟ್ಕೊಂಡಿದ್ದೀನಿ. 1/4 ಲೀಟ್ರ್ ಹಾಲು ಕಾಯಿಸಿ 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 ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾಡಿದ್ದೀನಿ, ನೀರು ಹಾಕೋದು ಮರ್ತುಬಿಟ್ಟು. ಇಲ್ಲಿ ಫ್ರೆಂಡ್ಸ್ ರಾತ್ರಿ ಮಾಡಿರೋ ಚಪಾತಿ ಸಖತ್ತಾಗಿತ್ತು ಫ್ರೆಂಡ್ಸ್. ಇದೇನಪ್ಪಿ ಅರ್ಧಂಬರ್ಧ ಹಿಂಗಿಲ್ಲಿ ಕಿತ್ಕೊಂಡು ತಿಂದಂಗೆ ತಿಂದಿದ್ದಿ?
ತಿನ್ನಕ್ಕೆ ಹೋದ್ನೆ, ಅದೇನೋ ಚಿಕನ್ ಸೆಟ್ ಆಗಲ್ಲ.
ಚಿಕನ್ ಸೆಟ್ ಆಗಿಲ್ಲ. ಈ ಥರ ಇದ್ರೆ
ಚಿಕನ್ ರುಚಿ ಬರಲ್ಲ.
ಹಾಲು ಇದಕ್ಕೆ ಒಂದು 1/4 ಲೀಟ್ರದ್ದು ಬೇಕಾಗುತ್ತೆ ಫ್ರೆಂಡ್ಸ್. ಆದರೂ ಒಂದು ಪ್ಲ್ಯಾನ್ ಮಾಡ್ತೀನಿ ಅದಕ್ಕೋಸ್ಕರ. ನೆನ್ನೆ ಮೊಳಕೆ ಕಟ್ಟಿರೋದು ಹೆಂಗಾಗೈತೆ ಗೊತ್ತಾ ಫ್ರೆಂಡ್ಸ್? ಬಟ್ಟೆನಲ್ಲಿ ಕಟ್ಟಿದ್ರೆ ಅಷ್ಟೇ ಅಲ್ಲ ಫ್ರೆಂಡ್ಸ್, ಹಿಂಗೆ ಸೊಪ್ಪೋಸಿದಲ್ಲಿ ನೀರೆಲ್ಲ ಸೋಸ್ಬಿಟ್ಟು ಬಸ್ತಿಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದೈತೆ,
ವಾವ್.
ಸಖತ್ತಾಗಿ ಬಂದೈತೆ. ಇಷ್ಟೇ ಸಾಕು. ಇದಕ್ಕೆ ಮೇಲೆ ಮೊಳಕೆ ಬಂದರೆ ಪ್ರೋಟೀನ್ ಅಂಶ ಎಲ್ಲ ಆಚೆ ಓಡೋಗ್ಬಿಡ್ತೈತೆ.
ಯಾರು ಇವರೆಲ್ಲ?
ಇದನ್ನ ಒಂದು ಬಾಕ್ಸ್ ಪ್ಯಾಕ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಬಿಡ್ಬೇಕು. ಈ ಥರ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲಾಸ್ಟಿಕ್ ಬಾಕ್ಸಲ್ಲಾಗಲಿ ಸ್ಟೀಲ್ ಬಾಕ್ಸಲ್ಲಾಗಲಿ ಪ್ಯಾಕ್ ಮಾಡಿಕೊಂಡ್ರೆ ಇದನ್ನ ಒಂದು 5 ಸಲ ಅಡುಗೆ ಮಾಡ್ಕೋಬೋದು ನಾನು. ಮೊಳಕೆ ಕಾಳು ತುಂಬ ಮುಖ್ಯ ಫ್ರೆಂಡ್ಸ್ ಆರೋಗ್ಯಕ್ಕೆ. ನೀವು ಆಗಾಗ ಮೊಳಕೆ ಕಟ್ಕೊಂಡು ತಿನ್ರಿ. ಮುದ್ದೆ ತಿಂದೇ ಇರೋರು ಪರವಾಗಿಲ್ಲ, ಮೊಳಕೆ ಕಟ್ರಿ ಕಾಳನ್ನ ಅನ್ನೋ ಜೊತೆಗೆ ಪಲ್ಯ ಮಾಡ್ಕೋಬೋದು, ಇಲ್ಲ ಬರೀ ಹಿಂಗೆ ಫ್ರೈ ಮಾಡ್ಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಿರ್ತೈತೋ. ನಾವು ನಾನ್ ವೆಜ್ ನಾನ್ ವೆಜ್ ಅಂತೀವಿ, ರಿಯಲ್ ಪ್ರೋಟೀನ್ಸ್ ಇರೋದು ಇದ್ರಲ್ಲೇನೆ. ಬಾಯಿ ರುಚಿಗೋಸ್ಕರ ನಾನ್ ವೆಜ್ ಕಡೆ ಆಗಾಗ ಜಂಪ್ ಆಗ್ಬಿಡ್ತೀನಿ. 1 kg ಇರಬೇಕು ಅನ್ಕೋತೀನಿ. ಆದರೆ ಇದನ್ನ ಇವತ್ತು ಮಾಡಲ್ಲ, ಇದಕ್ಕೆ ನಾಳೆ ನಾಳಿದ್ದು ಟೈಮ್ ಫಿಕ್ಸ್ ಮಾಡ್ತೀನಿ. ಅಲ್ಲಿವರೆಗೂ ಟೈಮಲ್ಲಿ ಫ್ರಿಜ್ಜಲ್ಲಿ ಇಡ್ತೀನಿ ಫ್ರೆಂಡ್ಸ್. ಟಂಟಡ, ನೆನ್ನೆ ನಾನು ಇಡ್ಲಿ ಹಿಟ್ಟು ರುಬ್ಬಿದ್ನಲ್ಲ, ಇಷ್ಟು ರುಬ್ಬಿದ್ದೆ, ಇಷ್ಟು ಉಪ್ಪಿ ಬಂದಿದೆ. ಇದು ಪರ್ಫೆಕ್ಟ್ ಈಗ ಇಡ್ಲಿ ಹಿಟ್ಟಾಗೈತೆ. ಇದಕ್ಕೆ ಉಪ್ಪಾಕಿ ಕಲಸಿಟ್ಬಿಟ್ಟು ನಾನು ಸ್ನ್ಯಾಕ್ಸ್ ಮಾಡಿ ತಿನ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ನಾನು ಅಡುಗೆ ಮಾಡ್ತೀನಿ. ಅಪ್ಪಿ ದೇವ್ರಣೆ ಜೀರಿಗೆ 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 ತಗೋಬಾ. ನಾನು ಜೀರಿಗೆ ಹೇಳಿದ್ರೆ ಮೆಣಸು ತರ್ತಿದ್ದೆ ಫ್ರೆಂಡ್ಸ್, ಚಕ್ಕೆ ಹೇಳಿದ್ರೆ ಲವಂಗ ತರ್ತಿದ್ದೆ. ಜೀರಿಗೆ ಜೀರಿಗೆ ಜೀರ್ ಜೀರ್ ನೆನ್ಪಿಟ್ಕೋ, ಜೀರಾ ಅಂತ ನೆನ್ಪಿಟ್ಕೋ, ಇಲ್ಲಾಂದ್ರೆ ಸಾಕಾದಾಗ ಬಂತರ ಉಬ್ಬಿ ಬಂದಿದೆ. ಇದನ್ನ ಮೊದಲು ಒಂದು ಮಿಕ್ಸ್ ಕೊಟ್ಟು ಆಮೇಲೆ ಬಗ್ಸಿಟ್ಕೋಬೇಕು. ಇದನ್ನ ಫ್ರಿಜ್ಜಿಗೆ ಶಿಫ್ಟ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಸು ಹಾಕಿ ಚೆನ್ನಾಗಿ ಕಲಕಿದರೆ ಇದೆ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು, ಪಡ್ಡು ಹಿಟ್ಟು, ಆಲ್ ಇನ್ ಒನ್ ಹಿಟ್ಟು ಇದೆ. ಈಗ ಸ್ನ್ಯಾಕ್ಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಈ ಹಾಲಿಗೆನೆ ಒಂದು ಸ್ವಲ್ಪ ನೀರು ಹಾಕಿ ಬೆಲ್ಲ ಏಲಕ್ಕಿ ಇವಿಷ್ಟು ಹಾಕಿ ಕುದಿಸ್ತೀನಿ. ತೆಂಗಿನಕಾಯಿ ತುರಿನ ಹಾಕೋಬೋದು, ಆದರೆ ತೆಂಗಿನಕಾಯಿ ಇಲ್ಲ, ಅದಕ್ಕೆ ತೆಂಗಿನಕಾಯಿ ಹಾಕೋತಾ ಇಲ್ಲ. ಈಗ ನಾನು ಮಾಡ್ತಿರೋ ತಂಗಳ ಚಪಾತಿ ಸ್ನ್ಯಾಕ್ಸ್ ನೀವೇನಾರ ಮಾಡಿ ತಿನ್ಬಿಟ್ರೆ ಫ್ರೆಂಡ್ಸ್ ಕಳೆದೋಗ್ತೀರಾ. ಚೈಲ್ಡ್ಹುಡ್ ಮೆಮೊರೀಸ್ ಇದೆಲ್ಲ ನಮಗೆ. ಚಪಾತಿ ಇದ್ಬಿಟ್ರೆ ಸಾಕು ಫ್ರೆಂಡ್ಸ್, ಟೀ ಜೊತೆ ಹಚ್ಕೊಂಡು ತಿಂತಾ ಇದ್ವಿ. ಇಲ್ಲಾಂದ್ರೆ ಈ ಥರ ಮಾಡ್ಕೊಟ್ಬಿಡ್ತಿದ್ರು ನಮ್ಮ ಮನೆಗಳಲ್ಲಿ, ಸೂಪರಾಗಿರೋದು. ಬೆಲ್ಲ ಈ ಥರ ಹೆಂಚ ಕಾಯಕ್ಕಿಟ್ಟು ಈ ಥರ ಚಪಾತಿನ ಬೇಯಿಸ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಇಲ್ಲಿ ಕಾಯ್ತಾ ಐತೆ ಬೆಲ್ಲ ಏಲಕ್ಕಿ ಹಾಲು. ಈ ಥರ ಬಿಸಿ ಚಪಾತಿನ ಹಾಕ್ಕೊಂಡು ಇದ್ರ ಮೇಲೆ ನಾನು ಮಾಡಿರೋಂಥ ಹಾಲನ್ನ ಉಯ್ಕೊಬಿಟ್ರೆ yummy yummy yummy. ಒಬ್ಬಟ್ಟೇನಾದರೂ ಮಿಸ್ ಮಾಡ್ಕೋತಾ ಇದ್ದೀರಾ ಫ್ರೆಂಡ್ಸ್? ನಿಮ್ಗೆ ಒಬ್ಬಟ್ಟು ಮಾಡೋಕ್ಕೆ ಬರ್ತಾ ಅಲ್ವಾ? ಇದನ್ನು ಟ್ರೈ ಮಾಡಿ, ಸೂಪರಾಗಿರ್ತದೆ.
ಬೇಡ ಫ್ರೆಂಡ್ಸ್, ಬೇಡ, ಟ್ರೈ ಮಾಡಬೇಡಿ.
You want baby?
ಈ ತರ ವಿಚಿತ್ರ ಊಟಗಳೆಲ್ಲ ನಿನಗೆ ಸರಿ, ನನಗಂತೂ ಸೆಟ್ ಆಗಲ್ಲಮ್ಮ. ತಿನ್ನು ತಿನ್ನು, ಚೆನ್ನಾಗಿರು.
ಟ್ಯಾಲೆಂಟ್ ತುಳಿತಿರೋದು ಯಾರ್ಯಾರು ಅನ್ಕೋತಿದ್ದೆ ಫ್ರೆಂಡ್ಸ್. ಇವರು ಈ ಥರ ಸ್ಪೂನಲ್ಲಿ ಕಟ್ ಮಾಡ್ಕೊಂಡು ತಿನ್ಬೋದು, ಇಲ್ಲ ಕೈಯಲ್ಲೇ ತಿನ್ಬೋದು. ಸ್ಟೈಲಾಗಿ ಕಾಣಿಸ್ತಾರೆ ಬೆಳಗ್ಗೆ ಬೆಳಗ್ಗೆ ಅಂದ್ಬಿಟ್ಟು ಸ್ಪೂನಲ್ಲಿ ತಿಂತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇಲ್ಲಾಂದರೆ ಕೈಯಲ್ಲೇ ಕಚ್ಚಾ ಪಿಚ್ಚ ಕಲಸಿ ಆ ಥರ ಎಲ್ಲ ತಿಂದರೆ ನೀವು ಇದನ್ನು ಟ್ರೈ ಮಾಡೋದೇ ಇಲ್ಲ ಅಂದ್ಬಿಟ್ಟು ಆ ಥರ ತಿಂತಾ ಇಲ್ಲ. ಇದು ತುಂಬ ಜನ ಹೆಣ್ಮಕ್ಳು ಗೊತ್ತು ಫ್ರೆಂಡ್ಸ್, 90s kid 100% ಗೊತ್ತಿದ್ದು. ಈಗಿನ ಜನ್ರೇಷನ್ ಮಕ್ಕಳು ಗೊತ್ತಿಲ್ಲ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.
ಸಕ್ಕತ್ತೈತೆ. ಚಪಾತಿ ಮಾತ್ರ ಅಲ್ಲ ಫ್ರೆಂಡ್ಸ್, ಪೂರಿಲೂ ಈ ಥರ ಮಾಡ್ಬೋದು. ಪೂರಿಲಿ ಇನ್ನೂ ಸೂಪರ್ ಆಗಿರ್ತದೆ. ಬರ್ತಾ ಐತೆ, ಮನೆ ಹತ್ರನೇ ಬರ್ತಾ ಐತೆ. ಬಾ, ಬಾಗ ಹತ್ರ ಹೋಗಿ ರಿಸೀವ್ ಮಾಡ್ಕೊ ಬರ್ಬೇಕು ಇವನು. ಅಪ್ಪಿ ಟೇಸ್ಟ್ ಹೇಳು ಬಾ.
ನಾನು ತಿನ್ನಬಾರ.
ಒಂದೇ ಒಂದು ಸ್ಪೂನು, ಒಂದೇ ಒಂದು ಸ್ಪೂನ್ ಪ್ಲೀಸ್. ಜೀರಿಗೆ 2 ಪ್ಯಾಕೆಟ್ ತಂದಿದ್ಯಾ? ಇದನ್ನ ತಿನ್ನು ನೋಡಪ್ಪಿ ನೀನು.
ಹಾಂ.
ನಿಜ ಹೇಳು.
ಹಾಂ.
ಶಿವಾಗ ಇಷ್ಟ ಆಗಲ್ಲ ಫ್ರೆಂಡ್ಸ್, ಆದ್ರೂ ಬಿಲ್ಡಪ್ ಕೊಡ್ತೈತೆ. ಆದರೆ ನನಗಿಷ್ಟ, ನಾನು ಫುಲ್ ತಿನ್ಬಿಡ್ತೀನಿ ಈಗ. ಓಕೆ ಫ್ರೆಂಡ್ಸ್, ನಾನು ಇವಾಗ ಇಡ್ಲಿ ಮಾಡಿಬಿಟ್ಟು ಒಂದು ಸಾಂಬಾರು ಮಾಡೋಣ ಅಂತ ಅನ್ಕೊಂಡಿದ್ದೆ ಫ್ರೆಂಡ್ಸ್. ಟೊಮೊಟೊ ಪುಡ್ ಸಾಂಬಾರು ಮಾಡ್ತಾರಲ್ಲ ಅಷ್ಟೇ. ಶಿವ ನುಗ್ಗೆಕಾಯಿ ತಂತು. ನುಗ್ಗೆಕಾಯಿ ಮೇಲೆ ಯಾಕೆ ನಾನು ಎಕ್ಸ್ಪೆರಿಮೆಂಟ್ಗಳು ಸ್ಟಾರ್ಟ್ ಮಾಡಬಾರ್ದು?
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
2 ನುಗ್ಗೆಕಾಯಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಇಡ್ಲಿ ವಿತ್ ನುಗ್ಗೆಕಾಯಿ ಸಾಂಬಾರು ಯಾವತ್ತೂ ಮಾಡಿಲ್ಲ, ಇವತ್ತೇ ಮಾಡ್ತೀನಿ.
ಖತಮ್.
ಎರಡೇ ನುಗ್ಗೆಕಾಯಿ ಮಾಡ್ಬೇಕು, ಇನ್ನು ಮಿಕ್ಕಿದ್ದೆಲ್ಲ ಸಾಂಬಾರು ಸೂಪರ್ ಆಗೈತೆ. ಎಳೆ ನುಗ್ಗೆಕಾಯಿ. ತಟ್ಟೆ ಇಡ್ಲಿ ಮಾಡ್ಲಾ ಗಂಡಪ್ಪ?
ಚಟ್ನಿ ಮಾಡಿ.
ತಟ್ಟೆ ಇಡ್ಲಿ ಅಂದರೆ ಅಗಲವಾಗಿ ತಟ್ಟೆಯಲ್ಲಿ ಅಂಡ್ಬಿಟ್ಟು ಬೇಯಿಸೋದು,
ಬೇಡ.
ಆ ಥರ ನಾನು ಮಾಡಲ್ಲ. ತಟ್ಟೆ ಇಡ್ಲಿ ಪಾತ್ರೆ ಇಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ. ಈ ಥರ ಪ್ಲೇಟ್ಗಳವಲ್ಲ, ಪ್ಲೇಟಲ್ಲಿ ಇಟ್ಬಿಟ್ಟು ಮಾಡಿದ್ರು ಇದು ತಟ್ಟೆ ಇಡ್ಲಿನೇ ಅಲ್ವಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನಾನು ರೌಂಡ್ ಇಡ್ಲಿ ವಿತ್ ತಟ್ಟೆ ಇಡ್ಲಿ ಎರಡು ಮಾಡ್ತಿದ್ದೀನಿ. ಈ ಥರ ಸ್ಟೀಲ್ ಬಾಕ್ಸ್ದು ಕ್ಯಾಪ್ಗಳು ಇರ್ತಾವಲ್ಲ ಫ್ರೆಂಡ್ಸ್, ಆ ಥರ ಕ್ಯಾಪ್ಗಳಿದ್ರೆ ತಟ್ಟೆ ಇಡ್ಲಿ ಆರಾಮಾಗಿ ಮಾಡ್ಕೋಬೋದು. ಅವೇ ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ, ಇದೊಂದೇ ಬಂದೈತೆ. ಸ್ಲೋಲಿ ಸ್ಲೋಲಿ. ಮೆಮೊರೇಬಲ್ ಪಾತ್ರೆ ಅದು, ಗಾರ್ಮೆಂಟ್ಸ್ ದುಡ್ಡಲ್ಲಿ ತಗೊಂಡಿದ್ದ ಪಾತ್ರೆ. ಆ ಕುಕ್ಕರು ಇದು ಎಲ್ಲ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ತಗೊಂಡಿದ್ ಫ್ರೆಂಡ್ಸ್.
ಸರಿ ಸರಿ ಸರಿ.
ನೀನೇನ್ ತಗೊಂಡಿದ್ಯಪ್ಪ?
ನಾನು
ಬೆಳಗ್ಗೆ ಬೆಳಗ್ಗೆ ಜಗಳಕ್ ಬಾ, ಬೆಳಗ್ಗೆ ಬೆಳಗ್ಗೆ ಜಗಳಕ್ ಬಾ.
ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ಏನು ತಗೊಟ್ಟಿಲ್ಲ.
ಒಪ್ಕೊಂಡ? ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಜಗಳ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ನಾ ಏನ್ ತಗೊಟ್ಟಿಲ್ಲ ಹಿಂಗೆ ಆರಾಮಾಗಿ ಹೇಳ್ತಿದ್ದೆ. ಅವಾಗೂ ಕೋಪ ಬರ್ತದೆ ಫ್ರೆಂಡ್ಸ್. ಹೆಂಗೆ ಹೇಳ್ಬಿಡ್ತಾರೆ ಗಂಡು ಮಕ್ಳು ಆರಾಮಾಗಿ, ನಾನೇನೋ ತಗೊಟ್ಟಿಲ್ಲ ಏನು ಇವಾಗ ಅಂದ್ಬಿಟ್ರೆ. ಓಕೆ ಫ್ರೆಂಡ್ಸ್, ಇದು ನಮ್ಮ ಇಡ್ಲಿ ಪಾತ್ರೆ ಸಿಲ್ವರ್ದು, ತುಂಬ ಸಲ ತೋರಿಸಿರ್ತೀನಿ. ಇದನ್ನ ನೀಟಾಗಿ ವಾಶ್ ಮಾಡ್ಕೊಬತ್ತೀನಿ. ಇಡ್ಲಿ ಪಾತ್ರೆಯಲ್ಲಿ ಮೊದಲು ನೀರನ್ನ ಕಾಯ್ಕಿಡ್ತೀನಿ ಫ್ರೆಂಡ್ಸ್. ಇಷ್ಟು ನೀರು ತಗೊಂಡಿರ್ತೀನಿ ನಾನು ಫ್ರೆಂಡ್ಸ್. ಸಾಂಬಾರ್ಗೆ ತೊಗರಿಬೇಳೆ ಹಾಕ್ಬಿಟ್ಟು ಮಾಡ್ತಾರಲ್ಲ, ಆದರೆ ನಮ್ಮನೇಲಿ ಇದು ಹಳ್ಳಿ ಊರಿಂದ ತಂದಿರೋದು ತೊಗರಿಬೇಳೆ ಎಲ್ಲ ನುಚ್ಚು ನುಚ್ಚಾಗ್ಬಿಟ್ಟೈತೆ. ಇದಷ್ಟು ಚೆನ್ನಾಗಿ ಬರಲ್ಲ ಸಾಂಬಾರ್ಗೆ, ನೋಡಿದ್ರೇನೆ ಗೊತ್ತಾಗ್ತೈತೆ. ಇದು ಬಸ್ಸಾರ್ಗೆ ಉಪ್ಸಾರ್ಗೆ ಆಗದ ಸಾಸಾರ್ಗೆ ಗಿಸಾರ್ಗೆ ಹಾಕೋಬೋದು. ಅದಕ್ಕೆ ಇದನ್ನ ಸೈಡ್ಗೆ ಇಟ್ಬಿಟ್ಟು ನಾನು ಹೆಸರು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಬರೀ ಟೊಮೊಟೊ ಬೇಯಿಸ್ಬಿಟ್ಟು ಮಾಡ್ಬೋದು. ಹೆಸರು ಬೇಳೆ ಸ್ವಲ್ಪ ಬೇಳೆ ಹಾಕಿದ್ರೆ ಸ್ವಲ್ಪ ಮಂದಕ್ಕೆ ಟೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೆಸರು ಬೇಳೆ ಜೊತೆಗೆ 3 ಟೊಮೊಟೊ ಇವೆರಡನ್ನೂ ನೀಟಾಗಿ ತೊಳ್ಕೊಂಡು ಇದನ್ನು ಬೇಯಿಸಾಕಿಡ್ತೀನಿ. ನುಗ್ಗೆಕಾಯಿ ಬಿಡಿಸ್ಕೊಳ್ಳೋಷ್ಟ್ರಲ್ಲಿ ಇದು ಬೆಂದಿರ್ತಿದೆ, ಇಡ್ಲಿ ಆಗೋಷ್ಟ್ರಲ್ಲಿ ಇದು ಬೆಂದಿರ್ತಿದೆ. ಹಂಗೆ ಸಾಂಬಾರು ಮಾಡ್ತೀನಿ. ಆಮೇಲೆ ಇಡ್ಲಿ ಪಾತ್ರೆಗಳನ್ನ ಒನ್ ಬೈ ಒನ್ ಒಳಗಡೆಗೆ ಚಿಕ್ಕದನ್ನು ತಗೊಂಡು ಬೇಡ ಫ್ರೆಂಡ್ಸ್, ಇದರಲ್ಲಿ ನಾನು ತಟ್ಟೆ ಇಡ್ಲಿ ಹಾಕ್ತೀನಿ. ಮೇಲ್ಗಡೆ ಇದರಲ್ಲಿ ಮಾಮೂಲಿ ಇಡ್ಲಿ ಹಿಟ್ಟು ಹಾಕಿರ್ತೀನಿ.
ಸಾರಿ ಫ್ರೆಂಡ್ಸ್, ಒಂದು ಇಡ್ಲಿನ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಒಂದೇ ಇಡ್ಲಿ ಆಗೋದು, ಇದೊಂದೇ ಬಟ್ಲಿರೋದು ನಮ್ಮ ಮನೇಲಿ. ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ತಟ್ಟೆ ಇಡ್ಲಿ ತಿನ್ನಬೇಕು ಅಂತ ಆಸೆ ಆದರೆ ಹಿಂಗೆ ಮಾಡಿ ಫ್ರೆಂಡ್ಸ್. ಇಡ್ಲಿ ಪಾತ್ರೆ ಇಲ್ಲ ನಿಮ್ಮ ಮನೇಲಿ, ತಟ್ಟೆ ಇಡ್ಲಿ ಪಾತ್ರೆ ಅಂದರೆ ಆರಾಮಾಗಿ ಮಾಡ್ಕೋಬೋದು. ನಾನು ತಗೋತೀನಿ ಫ್ರೆಂಡ್ಸ್, ನೆಕ್ಸ್ಟ್ ಯಾವಾಗಾದರೂ ಬರೋ ವರ್ಷ ತಗೋತೀನಿ. ಈ ವರ್ಷ ನಮಗೆ ತುಂಬ ಕಮಿಟ್ಮೆಂಟ್ಸ್ ಇದ್ದಾವೆ. ಎಣ್ಣೆನ ಹಾಕ್ಕೊಂಡು ಆಗಲೇ ಉಪ್ಪಾಕಿ ಕಲಸಿಟ್ಟಿದ್ದೀನಿ ಇಡ್ಲಿ ಹಿಟ್ಟ. ಒಯ್ಕೊಂಡು ಅರ್ಧದಷ್ಟು ಹಾಕೋತೀನಿ ಫ್ರೆಂಡ್ಸ್. ಉಬ್ಬಿ ಬಂದರೆ ಇಷ್ಟು ದಪ್ಪ ಬರ್ತೈತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
No way.
ಆಮೇಲೆ ಸಿಲ್ವರ್ ಪ್ಲೇಟ್ ಇಟ್ಬಿಟ್ಟು ಇದ್ರ ಮೇಲೆ ಇದು ಇಟ್ಬಿಟ್ರೆ ಬೇಯ್ಕೋತೈತೆ. ಸಿಲ್ವರ್ ಇಡ್ಲಿ ಪಾತ್ರೆ ತಗೊಂಡ್ರೆ ಒಂದು ಪ್ರಾಬ್ಲಮ್ ಫ್ರೆಂಡ್ಸ್, ಬಿಸಿ ಬಿಸಿನೇ ಇಡ್ಲಿನ ಎತ್ಕೊಳಕ್ಕಾಗಲ್ಲ, ಅಂಟ್ಕೊಬಿಡ್ತೈತೆ. ಕಾಟನ್ ಬಟ್ಟೆ ಹಾಕ್ಕೋಬೋದು, ಅದು ಇದು ಏನೇನು ಹಾಕ್ಕೋಬೋದು, ಅದು ಯಾವುದು ನಾನು ಟ್ರೈ ಮಾಡಿಲ್ಲ, ಕಾಟನ್ ಬಟ್ಟೆಗಳಿಲ್ಲ. ಮತ್ತು ಆದ್ಮೇಲೆ ಆರಾಮಾಗಿ ಎತ್ಕೋಬೋದು. ತಣ್ಣಗಾದ್ಮೇಲೆ ಏನಕ್ಕೆ ಇಡ್ಲಿ ತಿನ್ನೋಕ್ಕೆ ಮನ್ಸಾಗಲ್ಲ, ಅದಕ್ಕೆ ಬಿಸಿ ಬಿಸಿನೇ ಎತ್ಕೋಬೇಕಾದಂಥ ಪರಿಸ್ಥಿತಿ ಬಂದಿರ್ತದೆ. ಇದನ್ನು ಈ ಥರ ಹಾಕ್ಕೊಳ್ಳೋದು. ಈ ಥರ ನುಗ್ಗೆಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್, ಬೇಯ್ತಾ ಐತೆ. ಇಡ್ಲಿ ಎಲ್ಲಿವರೆಗೂ ಬಂದಿದೆ ನೋಡುವ. Wow, what a miracle.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇನ್ನೊಂಚೂರು ಬೇಯಬೇಕು. ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್, ತೆಂಗಿನಕಾಯಿ ಸುಳ್ಕೊಡ್ತೀರ ಶಿವ ಕೆಲ್ಸಕ್ಕೆ ಹೋಗೈತೆ. ಅದಕ್ಕೆ ತುಂಬ ದಿನ ಆಯಿತು ನಾನು ಕಾಯಿ ಸುಲ್ದಿ, ನಾನೇ ಟ್ರೈ ಮಾಡ್ತೀನಿ ಹೆಂಗೆ ಬರ್ಬೋದು ಏನು ಅಂತ. ತೆಂಗಿನಕಾಯಿ ಇಷ್ಟು ರಾಶಿ ಐತೆ ಮನೆ ಮುಂದೆನೆ, ಆದರೆ ಅದರಲ್ಲೆಲ್ಲ ಗಿಟ್ಕೆ ಆಗಿರೋ ಫ್ರೆಂಡ್ಸ್, ನೀರಿಲ್ಲ. ಓ, ಇಲ್ಲೊಂದು ಬಿದ್ದೈತೆ ಮರದಿಂದ. ನಾನು ಕಾಯಿ ಸುಲಿತೀನ ಅಂತ ನಿಮ್ಗೆ ಅನುಮಾನನ ಫ್ರೆಂಡ್ಸ್? ನನ್ನ ಟ್ಯಾಲೆಂಟನ್ನು ಒಂದೊಂದಾಗೆ ತೆಗಿತಾ ಇರ್ತೀನಿ, ನೋಡ್ತಾ ಹೋಗಿ ಫ್ರೆಂಡ್ಸ್. ಸುಲಿತೀನಿ ಫ್ರೆಂಡ್ಸ್, ಆದರೆ ತುಂಬ ದಿನ ಆಗೋಯ್ತು, ನೋಡೋಣ. ನಾನು ತೋರ್ಸಬಿಡೋಣ ನನ್ನ ಟ್ಯಾಲೆಂಟ್ನ. ಹಳ್ಳಿ ಹುಡುಗಿಯಾಗಿ ಕಾಯಿ ಸುಲಿಯಕ್ಕೆ ಬಂದಿಲ್ಲ ಅಂದರೆ ನನ್ನ ಜಾತಿಗೆ ಅವಮಾನ ಅಂದ್ಬಿಟ್ಟು ಸುಲಿಯಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಲಿಯಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಒಂದೊಂದು ತೆಂಗಿನಕಾಯಿಗಳಲ್ಲಿ ಅಡ್ಡನಾರು ಅಂತ ಬರ್ತಿದೆ ಫ್ರೆಂಡ್ಸ್. ಉದ್ದನಾರು ಇದ್ರೆ ಈಸಿಯಾಗಿ ಸುಲಿಬೋದು, ಅಡ್ಡನಾರು ಇತ್ತಂದ್ರೆ ನರಕ ಯಾತನೆ, ಗಂಡ್ಮಕ್ಳು ಸಹ ಒದ್ದಾಡ್ಬಿಡ್ತಾರೆ. ಅದೇ ಕಾಯಿ ಸಿಕ್ಬೇಕಾ ನನ್ನ ಹಣೆ ಬರಕ್ಕೆ, ಒದ್ದಾಡ್ಬಿಟ್ಟೆ ಅನ್ಕೊಳ್ಳಿ. ಇಷ್ಟು ಟೈಮ್ ತಗೊಳ್ಳೋದೇ ಇಲ್ಲ ನಾನು ಕಾಯಿ ಸುಲಿಯೋಕ್ಕೆ. ಅಮ್ಮಮ್ಮ ಅಂದ್ರೆ ಒಂದು 5 ನಿಮಿಷದಲ್ಲಿ ಪಟ ಪಟ ಅಂತ ಸುಲ್ದು ಎತ್ತು ಬಿಡ್ತೀನಿ. ಈ ಕಾಯಿ ಮಾತ್ರ 10 ನಿಮಿಷ ನೋಡಿ ಕೈಯಲ್ಲೇ ಹಾಕಿ ಎಳೆದು ಒದ್ದಾಡ್ಕೊಂಡು ಒಂದು ಗತಿ ಕಾಣಿಸ್ಬಿಟ್ಟೆ ಅದು ಕಾಯಿಗೆ ಮಾತ್ರ. ಹೆಂಗೋ ಹೆಂಗೋ ಒದ್ದಾಡ್ಕೊಂಡು ಸುಲ್ದೆ. ಈ ನನ್ನ ಪ್ರಯತ್ನನ ಸ್ವಲ್ಪನೂ ಅಪ್ರಿಷಿಯೇಟ್ ಮಾಡ್ತೀರಾ? ಟಾಮು ಬಾಲ ತಿರ್ಗಿಸ್ಕೊಂಡು ಹೋಗ್ತಾವನೆ, ಕರೆದ್ರೂ ತಿರ್ಗಿ ನೋಡ್ತಾ ಇಲ್ಲ, ನಿನ್ನ ನಾಯಿ ಪಡ್ ನೀನೇ ಪಡು ಅನ್ಕೊಂಡು ಹೋಗ್ತಾವನೆ. ಆಮೇಲೆ ಶಿವನಾದ್ರೂ ಕರೆಯೋಣ ಅಂತ ನೋಡಿದೆ, ಸ್ವಾಭಿಮಾನ ಅಡ್ಡ ಬಂದ್ಬಿಡ್ತು. ಅರ್ಧಂಬರ್ಧ ಸುಲ್ದ್ಬಿಟ್ಟು ಶಿವನ್ ಕರೆದ್ರೆ ಗಂಡ್ಮಕ್ಳೇ ಗ್ರೇಟು, ನಮ್ಮ ಮುಂದೆ ನೀವೇನು ಇಲ್ಲ, ಹಂಗಿ ಹಿಂಗಿ 1 ಗಂಟೆ ನಿಂತ್ಕೊಂಡು ಜಪ ತಪ ಎಲ್ಲ ಮಾಡ್ಬಿಡ್ತೈತೆ, ಹೆಣ್ಮಕ್ಳನ್ನ ಕೆಳಗೆ ಇಳಿಸೋದೇ ಬೇಡ, ನಾವ್ ಯಾವತ್ತೂ ಮ್ಯಾಲೇ ಇರಬೇಕು ಅಂದ್ಬಿಟ್ಟು ಹಂಗಂಗ ಒಂದು ಪಾಡ್ ಪಟ್ಕೊಂಡು ಕಾಯಿನ ಸುಲ್ದಿ ಒದ್ದಾಡ್ಕೊಂಡು ಏನಿಲ್ಲ ಒಂದು 10 kg ಕಮ್ಮಿ ಆಗ್ಬಿಟ್ಟೆ ನಾವು ಕಾಯಿ ಸುಲಿ ಅಷ್ಟಲ್ಲ ಅಷ್ಟೇ.
ಇಲ್ಲಿ ಫ್ರೆಂಡ್ಸ್ ಕಾಯಿ ನಮಗೂ ಬರ್ತೈತೆ, ಗಂಡಂದ್ರ ಮುಂದೆ ನಮಗೆಲ್ಲ ಕೆಲಸ ಬರ್ತೈತೆ ಅಂತ ತೋರಿಸ್ಕೋಬಾರ್ದು ಅಷ್ಟೇ.
ಅಯ್ಯೋ ಪಾಪಿಗಳ!
ಅದನ್ನೇ ಹೇಳ್ಕೊತಾರೆ ಆಮೇಲೆ, ನೀನೇ ಸುಲ್ಕೋತೀಯ ಸುಲ್ಕೋ ಸುಲ್ಕೋ ಅಂತ. ಇಷ್ಟೇ ಫ್ರೆಂಡ್ಸ್. ಚಟ್ನಿ ಏನು ರುಬ್ಬಲ್ಲ ಫ್ರೆಂಡ್ಸ್, ಸುಮ್ಮನೆ ಚಟ್ನಿ ಮಾಡಿದ್ರು ವೇಸ್ಟು. ಅಷ್ಟೊಂದು ಇಷ್ಟಪಡ್ತೀನಲ್ಲ ಶಿವ, ಇಡ್ಲಿಗೆ ಇಷ್ಟಪಡ್ತೀನಲ್ಲ, ದೋಸೆಗೆ ಮಾತ್ರ ಚಟ್ನಿ ಇರಲೇಬೇಕು. ಅದಕ್ಕೆ ನಾನು ಇದನ್ನು ಸಾಂಬಾರಿಗೆ ಬಳಸ್ತೀನಿ ಫ್ರೆಂಡ್ಸ್, ಈ ಕಾಯಿನ. ಇದು ಬೆಂದೈತೆ, ಆಫ್ ಮಾಡ್ಕೊಂಡ್ರೆ ಸಾಕು ಸಾಂಬಾರು. ಇಡ್ಲಿನೂ ಬೆಂದಿರ್ತೈತೆ. ಸಾಂಬಾರಿಗೆ ಇಷ್ಟು ರುಬ್ಕೊಳ್ತೀನಿ ಫ್ರೆಂಡ್ಸ್. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3 ಒಣಮೆಣ್ಸಿನ್ಕಾಯಿ, ಬೇಯಿಸ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ ತುರಿ ಮತ್ತು ಜೀರಿಗೆ ಒಂದು ಸ್ಪೂನ್ ಅಷ್ಟು ದೊಡ್ಡ ಸ್ಪೂನಲ್ಲಿ. ಖಾರಕ್ಕೆ ಮತ್ತು ಸಾಂಬಾರು ಪುಡಿ ಎಲ್ಲನೂ ಇದೆ ಫ್ರೆಂಡ್ಸ್, ಇನ್ನೇನು ಎಕ್ಸ್ಟ್ರಾ ಹಾಕೊಳ್ಳಲ್ಲ. ಅದನ್ನು ರುಬ್ಬಿ ಸೈಡಲ್ಲಿ ಇಟ್ಕೊಂಡು ಒಗ್ಗರಣೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಇಟ್ಕೊಂಡು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಜೀರಿಗೆ ಬೇಕಾದ್ರೆ ಹಾಕೋಬೋದು, ನಾನು ಹಾಕೊಂಡಿಲ್ಲ, ರುಬ್ಕೊಳಕ್ಕೆ ಹಾಕೊಂಡಿದ್ನಲ್ಲ, ಹಂಗಾಗಿ ಕಂಚು ಬುದ್ಧಿ ಉಪಯೋಗಿಸ್ದೆ. ಮೆಣಸಿನ್ಕಾಯಿ ಕರಿಬೇವು ಹಾಕೊಂಡು ರುಬ್ಬಿರೋದನ್ನ ಹಾಕೊಂಡು ಆಮೇಲೆ ಬೇಯಿಸಿರೋ ಬೇಳೆ ಮತ್ತೆ ಅದೇ ಹೆಸರು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಮತ್ತೆ ನುಗ್ಗೆಕಾಯಿನ ಎರಡನ್ನೂ ಒಟ್ಟಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಇವಿಷ್ಟು ಹಾಕೊಂಡು ಬೆಲ್ಲ ಬೇಕಾದ್ರೆ ಹಾಕೋಬೋದು ಫ್ರೆಂಡ್ಸ್. ನಾನು ಲಾಸ್ಟಲ್ಲಿ ನೆನಪಾಯ್ತು ನನಗೆ, ಹಂಗಾಗಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕೊಂಡೆ. ದೋಸೆಗೆ ನಾನು ಏನು ಇದಕ್ಕೆ ಸ್ವೀಟ್ ಏನು ಬಳಸೋಕೆ ಹೋಗಲ್ಲ, ಇಡ್ಲಿಗೆ ಮಾತ್ರ ಈ ಥರ ಸಾಂಬಾರುಗಳಿಗೆ ಸ್ವಲ್ಪ ಸ್ವೀಟ್ ಇದ್ರೆ ರುಚಿ ಜಾಸ್ತಿ ಅಂತ ಅನಿಸ್ತೈತೆ. ಅಷ್ಟರಲ್ಲಿ ಇಡ್ಲಿನೂ ಬೆಂದಿತ್ತಲ್ಲ, ಬಿಸಿ ಬಿಸಿನೇ ತೆಗ್ದು ತೆಗ್ದು ಹಾಟ್ ಬಾಕ್ಸ್ಗೆ ಹಾಕೊಂಡೆ. ಬಿಸಿ ಬಿಸಿ ಇದ್ರೆ ಒಂದೆರಡು ಎಕ್ಸ್ಟ್ರಾ ತಿನ್ಬೋದು ಶಿವ ಅಂತ. ಮಲ್ಲಿಗೆ ಇಡ್ಲಿ ಥರ ಆಯಿತು ಅನ್ಕೊಳ್ಳಿ, ಹತ್ತಿ ಥರನೇ ಇತ್ತು ಸೇಮ್ ಟು ಸೇಮು. ಆದ್ರೆ ಈ ತರ ಸಿಲ್ವರ್ ಪಾತ್ರೆಯಲ್ಲಿ ಎತ್ಕೋಬೇಕಾದ್ರೆ ಒಂದ್ ಸ್ವಲ್ಪ ಹಿಂಸೆ ನೋಡಿ, ಈ ತರ ಅಂಟ್ಕೊಂಡಂಗೆ ಹೋಗ್ತೈತೆ. ಇದು ತೊಳಿಬೇಕಾರಂತೂ ಇದ್ದಿದ್ದು ಡಬಲ್ ಹಿಂಸೆ. ನಾನು ಮಾಡಿದ ತಟ್ಟೆ ಇಡ್ಲಿ ಅವತಾರ ಹಿಂಗಾಗಿತ್ತು. ತಟ್ಟೆ ಇಡ್ಲಿ ಅಲ್ಲ, ಅದು ವಿಚಿತ್ರ ಇಡ್ಲಿನೇ ಆಗೋಗಿತ್ತು. ಅದಕ್ಕೆ ಸುಮ್ಮನೆ ಸೈಡ್ಗೆ ಎತ್ತಿಟ್ಬಿಟ್ಟೆ, ಅದರಲ್ಲೇ ಸಾಂಬಾರ್ ಹಾಕೊಂಡು ತಿನ್ಕೊಳ್ಳೋಣ ಅನ್ಬಿಟ್ಟು. ಬಿಸಿ ಬಿಸಿ ಇಡ್ಲಿ, ಮಲ್ಲಿಗೆ ಇಡ್ಲಿ ಅಂತ ಹೆಸರಿಟ್ಬಿಟ್ಟೆ ಫ್ರೆಂಡ್ಸ್. ಮುಟ್ಟಿ ನೋಡ್ಬಿಟ್ಟು ಮೆತ್ತಗೈತೆ ಅನ್ಬಿಟ್ಟು.
ಬಿಸಿ ಬಿಸಿ ನುಗ್ಗೆಕಾಯಿ ಕಾಯಿ ಕಾಯಿ ನುಗ್ಗೆಕಾಯಿ.
ನುಗ್ಗೆಕಾಯಿ ಸಾಂಬಾರ್. ಎಸ್,
ಇಡ್ಲಿ ಮಾಡಿದ್ವಿ.
ಹೆಂಗೈತೆ?
ಸೋತೆ ಹೋದೆ ಸೋತೆ ಹೋದೆ.
ಹೋಟ್ಲು ಮಾಡಿ ಕೊಡ್ತೀನಿ, ಮಾಡ್ಬಿಡು ಕೊಡ್ತೀವಿ.
ಕೊಡ್ತಿ ಕೆಟ್ಟಲ್ಲಿ. ಹಾಂ ಸರಿ, ಹಾಕ್ಕೊಡು. ಅಷ್ಟೇ ತಾನೇ. ಅಪರೂಪಕ್ಕೆ ಏನಾರ ಅಡುಗೆ ಏನಾರು ಹೆಚ್ಚು ಕಡಿಮೆ ಆದರೆ ಅವ್ರ ಹೆಲ್ತ್ಗಳಿಗೆ ನೀನೇ ಜವಾಬ್ದಾರಿ.
ಹತ್ತಿ ಇದ್ದಂಗೆ ಅದ.
ಹತ್ತಿನ ಮಿಕ್ಸ್ ಮಾಡಿದೆ, ಸ್ವಲ್ಪ ಮೆತ್ತಗೆ ಬರಲಿ ಇಡ್ಲಿ ಅಂದ್ಬಿಟ್ಟು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಓ ಅಪ್ಪಿ, ಎಲ್ಲ ಮಿಕ್ಸ್ ಮಾಡ್ತಾರೆ.
ತಗೋ, ತಿನ್ಕೋ.
ನಿಜ ಅಪ್ಪಿ, ಹತ್ತಿ ಇಡ್ಲಿ ಅಂತ ಯಾಕೆ ಹೆಸರಿಡೋದು?
ತಗೋ, ಆಯ್ತು.
ಅದಕ್ಕೆ ಹತ್ತಿ ಒಂಚೂರು ಮಿಕ್ಸ್ ಮಾಡ್ತಾರೆ. ನೀನು ತಂದಿರಲಿಲ್ಲ ಮೊನ್ನೆ ಮೆಡಿಕಲ್ ಸ್ಟೋರ್ ಕಿವಿಗೆ ಕೊಳಕ್ ಹತ್ತಿ, ಒಂದು ಸ್ವಲ್ಪ ಮಿಕ್ಸ್ ಮಾಡಿದೆ ಮೆತ್ತಗೆ ಬರಲಿ ಅಂತ.
ಹ್ಞೂ, ತಗೋ.
ಬಿಲ್ಡಪ್ ರಾಜ ತಿನ್ನು.
ಚೆನ್ನಾಗಿದೆ.
ಚೆನ್ನಾಗಿದೆ, ಸಾಕಾಗ ಬರ್ತೈತೆ ಫ್ರೆಂಡ್ಸ್ ಈ ಅಳತೆಲ್ಲಿ ಮಾಡ್ಕೊಂಡ್ರೆ ಇಡ್ಲಿ ಮಾತ್ರ. ಅಯ್ಯ ಅಯ್ಯ ಅಯ್ಯ, ಏನು ಅಷ್ಟು ಫಾಸ್ಟ್ ತಿಂದಿದ್ದಾರ ತಿನ್ನಪ್ಪಿ, ಕೆಲಸ ಎಲ್ಲೂ ಹೋಗಲ್ಲ.
ಯಾಕ?
ನೋಡಿ ಫ್ರೆಂಡ್ಸ್, ದೋಸೆಗೂ ಇಡ್ಲಿಗೂ ಒಂದ್ ಥರ ರುಬ್ಕೊಳ್ತೀನಿ ಅನ್ನಲ್ಲ, ಕೆಲವರು ಡೌಟ್ ಇರ್ತೈತೆ ದೋಸೆ ಹೆಂಗ್ ಬರುತ್ತೆ ಅಂತ. ನೋಡಿ ತರ್ತರಿಯಾಗಿ ಸಖತ್ತಾಗಿ ಬರ್ತೈತೆ ಅವಲಕ್ಕಿ ಹಾಕೊಂಡಿರೋದ್ರಿಂದ. ಈ ತರ ಎಷ್ಟು ಬೇಕಾದ್ರೂ ತೆಳ್ಳಗೆ ಮಾಡಿ ರೋಸ್ಟ್ ಮಾಡ್ಕೋಬೋದು. ಸೇಮ್ ಮಸಾಲೆ ದೋಸೆ ಬಂದಂಗೆ ಬರ್ತೈತೆ, ಚೆನ್ನಾಗಿರ್ತೈತೆ. ಈ ಥರನೂ ಮಾಡ್ಕೋಬೋದು. ಅದಕ್ಕೆ ನನಗೆ ದೋಸೆ ಮಾಡ್ಕೊಂಡೆ, ಒಂದೆರಡು ಇಡ್ಲಿ ತಿನ್ಬಿಟ್ಟು. ಇದು ಮಧ್ಯಾಹ್ನದ ಊಟಕ್ಕೆ ಫ್ರೆಂಡ್ಸ್. ಶಿವ ಹೇಗೆ ಬತ್ತಿತ್ತಲ್ಲ ಈಗ ಹಾಕ್ಕೊಡಕ್ಕೆ.
ಈಗ ನನ್ನ ವಾರದ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಅಲ್ವಾ, ಮಾದೇಶ್ವರನ ವಾರ, ಅದಕ್ಕೆ ಪೂಜೆ ಮಾಡಬೇಕು. ಅದಕ್ಕೆ ಮನೆ ಬಾಗಿಲು ಕ್ಲೀನಿಂಗು, ಬಾಗಿಲು ಗುಡ್ಸಿಂಗು, ಸಾರ್ಸಿಂಗು, ತೊಳೆದಿಂಗು, rangoli ಹಾಕಿಂಗು, ಪೂಜೆ ಮಾಡಿಂಗು, ಇಷ್ಟು ಕೆಲಸ ಐತೆ. ಅದಕ್ಕೂ ಮುಂಚೆ ನಾವೇ ಬೆಳೆದಿರೋ 1.5 ಎಕರೆಯಲ್ಲಿ ಬೆಳೆದಿರೋ ಮೆಂತೆ ನೋಡುವ ಬನ್ನಿ ಫ್ರೆಂಡ್ಸ್. ಇದು ನಮ್ಮಪ್ಪ ಸಂಪಾದನೆ ಮಾಡಿರೋ ಆಸ್ತಿ ಫ್ರೆಂಡ್ಸ್. ಈ 1.5 ಎಕರೆ ನನಗೆ ಬಂತು. ಅದರಲ್ಲಿ ಮೆಂತೆ ಚೆಲ್ಲಿದ್ವಿ. ಒಂದು 5 ದಿನಕ್ಕೆ ಇಷ್ಟು ಬಂದ್ಬಿಟ್ಟೈತೆ ಫ್ರೆಂಡ್ಸ್. ನೋಡಿ, ಇನ್ನೂ ಕೆಲವೊಂದು ಬತ್ತಾ ಇದೆ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಕಿತ್ತು ಎಲ್ಲ ಏನು ಕಟ್ಟಿ ಮಾರಿದ್ರೆ ಲಾಭ ಅಂದರೆ 1.5 ಲಕ್ಷ 2 ಲಕ್ಷ ಬರ್ಬೋದು ಅಂತ ಅನ್ಕೋತೀನಿ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ನೋಡೋಣ. ಶುಂಠಿ ಮಾತ್ರ ಇನ್ನೂ ಬೆಳೆದೇ ಇಲ್ಲ, ಬೆಳೀಲಿ ಬೆಳೀಲಿ ಇನ್ನೂ ಸ್ವಲ್ಪ ದಿನ. ಮುಟ್ಟಕ್ಕೆ ಎಷ್ಟು ಚೆನ್ನಾಗೈತು. ಈಗ ಬೇರೆ ಮೆಂತೆ ಕೀಳೋಕ್ಕೆ ಕೂಲಿ ಕೆಲಸಕ್ಕೆ ಯಾರೂ ಸಿಗಲ್ಲ, ಅದೇ ದೊಡ್ಡ ಟೆನ್ಷನ್ ಆಗಿದೆ ಫ್ರೆಂಡ್ಸ್. ಮಳೆಗಳೇ ಸ್ಟಾರ್ಟ್ ಆಯ್ತು ಅಂದರೆ 1.5 ಎಕರೆಗೆ ಬೆಳೆದಿರೋ ನಾಶ ಆಗ್ಬಿಡುತ್ತೋ ಏನೋ ಒಂದು ಗೊತ್ತಾಗ್ತಿಲ್ಲ. ಓಕೆ ಫ್ರೆಂಡ್ಸ್, ಇದೇ ಟೆನ್ಷನಲ್ಲಿ ನಾನೀಗ ನೀರು ಕಾಯಿಸ್ತೀನಿ. ಈಗಿನ ಜನ್ರೇಷನ್ ಮಕ್ಕಳಿಗೆ ಈ ಥರ ನೀರು ಕಾಯಿಸೋದು, ಈ ತಪ್ಪಲೆ ಎಲ್ಲ ಗೊತ್ತಿರಲ್ಲ ಫ್ರೆಂಡ್ಸ್. ಅವ್ರ ವಿಡಿಯೋ ನೋಡಿದ್ರೆ ಶಾಕ್ ಆಗ್ತಿರ್ತಾರೆ, what is this mom and dad, what is the aunty ಕಾಯಿಸಿಂಗ್ ನೀರಿಂಗು, ಹಂಗೆ ಹಿಂಗೆ ಅಂತ ಕೇಳ್ತಿರ್ತಾರೆ ಫ್ರೆಂಡ್ಸ್.
ಈ ದೇಶದಲ್ಲಿ ಏನ್ ಕಲೀದೇ ಇದ್ರು ಇಂಗ್ಲಿಷ್ ಮಾತ್ರ ಕಲೀಲೇಬೇಕು.
This is my geyser, putting down ಬೆಂಕಿ, ವಾಟ್ರ್ ಬಾಯ್ಲಿಂಗು, ನೆಕ್ಸ್ಟು ಬಾತಿಂಗು, ಇಷ್ಟೇ ಮಕ್ಕಳ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು. ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಕೆಲವ್ರಿಗೆ ಡೌಟ್ ಬರ್ಬೋದು, ನೀರು ಕಾಯಿಸೋ ಪಾತ್ರೆಗೆ ಒಂಚೂರು ನೀರ ತೋರಿಸ್ಬೋದಲ್ಲ ಅಂತ. ನೀರು ಕಾಯಿಸೋ ಪಾತ್ರೆಗಳನ್ನ ಉಜ್ಜಿ ತೊಳೆಯಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಯಾಕಂದ್ರೆ ಎನಿ ಟೈಮ್ ನೀರು ಕಾಯಿಸ್ತಾ ಇರ್ತೀವಲ್ಲ ನಾವು, ತೂತ್ ಬಿದ್ದೋಯ್ತವೆ ಉಜ್ಜಕ್ಕೆ ಹೋದ್ರೆ. ಅದು ಮಸಿ ಮುಚ್ಕೊಂಡ್ರೇನೆ ಒಂದು ಜಾಸ್ತಿ ವರ್ಷ ಬಾಳಿಕೆ ಬರೋದು. ಅದಕ್ಕೆ ನೀರು ಕಾಯಿಸೋ ಪಾತ್ರೆ ತೊಳಿಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಬಾಗಿಲಿಗೆ ನೀರು ಹಾಕೋಕೆ ಮುಂಚೆ ಮನೆ ಒರೆಸ್ಕೊಬಿಟ್ಟು ನೀಟಾಗಿ, ಆಮೇಲೆ ಬಾಗಿಲಿಗೆ ನೀರು ಹಾಕಿ ಎಲ್ಲ ನೀಟಾಗಿ ಗುಡ್ಸೋ rangoli ಹಾಕೋಣ ಅಂತ ಕೂತ್ಕೊಂಡೆ. ಇವತ್ತೊಂದು ಸ್ವಲ್ಪ ಸುತ್ತ rangoli ಹಾಕೋಣ ಅಂತ ಅನ್ನಿಸ್ತು. ಅದಕ್ಕೆ 10 ಚುಕ್ಕಿದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. 2 ಲೈನ್ 10 ಚುಕ್ಕಿದು ಇಟ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಒಂದೊಂದೇ ಒಂದೊಂದೇ ಸಣ್ಣ ಮಾಡ್ಕೊಬಂದು ಲಾಸ್ಟ್ಗೆ 2ಕ್ಕೆ ಸ್ಟಾಪ್ ಮಾಡ್ಕೋಬೇಕು. ಇದೊಂಥರ ಸಮ ಚುಕ್ಕಿನೇ, ಒಂಥರ ಹೇಳಕ್ ಗೊತ್ತಿಲ್ಲ ಫ್ರೆಂಡ್ಸ್, ಆ ಥರ ಚುಕ್ಕಿ ಇದು. ಆಮೇಲೆ ಈ ಥರ ತುದಿನಲ್ಲಿ 2 ಲೈನ್ ಹಾಕ್ಕೋಬೇಕು. ಸ್ವಲ್ಪ ಚುಕ್ಕಿನ ನಾನು ಕ್ರಾಸ್ ಕ್ರಾಸ್ ಆಗಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಾವು ವಿಡಿಯೋ ಮಾಡ್ಬೇಕಾದ್ರೆ ಒಂದೇ ಕಡೆ ಕುಟ್ಕೊಂಡು ಚುಕ್ಕಿ ಇಟ್ರೆ ಅದು ಕ್ರಾಸ್ ಕ್ರಾಸ್ ಆಗ್ಬಿಡ್ತೈತೆ. ಈ ಕಡೆ ಚುಕ್ಕಿ ಇಡ್ಬೇಕಾದ್ರೆ ಈ ಕಡೆ ಎದ್ದು ಬರ್ಬೇಕು, ಆ ಕಡೆ ಚುಕ್ಕಿ ಇಡ್ಬೇಕಾದ್ರೆ ಆ ಕಡೆ ಎದ್ದು ಬರ್ಬೇಕು, ಅವಾಗ ಸಮವಾಗಿ ಬರ್ತೈತೆ. ಒಂದೇ ಕಡೆ ಕುತ್ಕೊಂಡು ಮಾಡಿದ್ರೆ ಹಿಂಗೆ ಸೊಟ್ಟಪಟ್ಟ ಆಗ್ತೈತೆ ಸ್ವಲ್ಪ. 4 ಮೂಲೆನಲ್ಲೂ ಈ ಥರ ಲೈನ್ ಹಾಕೊಂಡು ಮುದ್ದೆ ಕೋಲ್ ಥರ ಬರ್ಕೋಬೇಕು ಫ್ರೆಂಡ್ಸ್, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ. ಆಮೇಲೆ ಈ ಥರ ತುದಿಗಳಲ್ಲಿ ಸ್ವಲ್ಪ rangoli ಹಾಕೋಕೆ ಹೆಣ್ಮಕ್ಳಿಗೆ ಕನ್ಫ್ಯೂಸ್ ಆಗ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಮೊದಲು ಆ ಕಡೆ ಈ ಕಡೆ ಲೈನ್ ಹಾಕೋಬಿಟ್ಟು ಕೂಡಿಸ್ಕೊಂಡ್ರೆ ಇದು ಈಸಿ ಅನ್ನಿಸ್ತೈತೆ. ಅದಕ್ಕೆ ಈ ಥರ ಟಿಪ್ ಹೇಳ್ಕೊಟ್ರೆ ನಮ್ಮ ಹೆಣ್ಮಕ್ಳು ಬೇಗ ಕಲ್ತ್ಕೊಬಿಡ್ತಾರಲ್ಲ, ಗಂಡನ ಮನೇಲಿ ಹೋಗಿ ಒಳ್ಳೆ ಹೆಸರು ತಗೋತಾರಲ್ಲ, ನನ್ನ ಮಾನ ಮರ್ಯಾದೆ ಉಳಿಸ್ತಾರಲ್ಲ, ಹಿಂಗೆಲ್ಲ ಯೋಚನೆ ಮಾಡಿದೆ ಫ್ರೆಂಡ್ಸ್ ನಾನು. ಆಮೇಲೆ ಈ ಥರ ಎಲ್ಲ ಹಾಕ್ಕೊಂಡು 4 ಮೂಲೆನಲ್ಲೂ ಮತ್ತೆ ಮಧ್ಯೆ ಮಧ್ಯೆ ಲೈನ್ ಇರ್ತದಲ್ಲ ಚುಕ್ಕಿಗಳು, ಅಲ್ಲೂ ಮುದ್ದೆ ಕೋಲ್ ಥರ ಬರ್ಕೊಳ್ಳೋದು. ಒಳ್ಳೆ ಮುದ್ದೆ ಕೋಲ್ rangoli ಮಾಡಿದ್ದೀನಿ ಇವತ್ತು ನಾನು. ಇದನ್ನ ಮಾತ್ರ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ತಲೆನೋವು ಕೆಲಸ ಫ್ರೆಂಡ್ಸ್. ಇದನ್ನ ಕಲಿಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟನೋ, ಈ rangoli ಹಾಕೋಕೆ ಕಷ್ಟಪಟ್ಟಿರೋದ್ರಲ್ಲಿ ಅರ್ಧದಷ್ಟು ಬೇರೆ ಕೆಲಸದಲ್ಲಿ ಕಷ್ಟಪಟ್ಟಿದ್ರೆ ಜೀವನದಲ್ಲಿ ತುಂಬಾ ಉದ್ಧಾರ ಆಗ್ಬಿಡ್ತಿದ್ದೆ. ಅಷ್ಟು ಕಷ್ಟಪಟ್ಟು ಕಲ್ತಿದ್ದೀನಿ. ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ಈಗ ಹಾಕ್ಬೇಕಾದ್ರೂ ಅಷ್ಟೇ, ಸುತ್ತಿ ಬಳಸಿ ನೋಡಿ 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 ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು, ಎಲ್ಲ ಕರೆಕ್ಟಾಗಿ ಬಂತು. ಇನ್ನೊಂದು ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ನೀಟಾಗಿ ಹಾಕಿದ್ರೆ ಪಕ್ಕ ಇನ್ನೂ ಸೂಪರಾಗಿ ಕಾಣಿಸ್ತೈತೆ ಫ್ರೆಂಡ್ಸ್ ಈ rangoli ಮಾತ್ರ. ಆಮೇಲೆ ಇಟ್ಕೆ ಪುಡಿ ಹಾಕೋಕೆ ಹೆಂಗಿದ್ರು ಜಾಗ ಇಲ್ಲ ಈ rangoli ಮಧ್ಯದಲ್ಲಿ, ಇದೊಂದೇ ಒಂದು ಗ್ಯಾಪ್ ಕಾಣಿಸಲ್ಲ, ಇಲ್ಲಿ ಮಧ್ಯದಲ್ಲಿ ಮಾತ್ರ ಹಾಕ್ಬಿಡೋಣ, ತುಂಬ ದಿನ ಆಯ್ತಲ್ಲ ಇಟ್ಕೆ ಪುಡಿನೆಲ್ಲೆಲ್ಲ ಡಿಸೈನ್ ಮಾಡಿ ಅಂದ್ಬಿಟ್ಟು ಇದನ್ನು ಹೆಂಗೋ ಸಿಂಪಲಾಗಿ ಹಾಕ್ಕೊಂಡೆ. ಹೊಸ್ಲಿಗೆ ಏನು ಅರ್ಶಿನ ಕುಂಕುಮ ಏನು ಇಡೋಕೆ ಹೋಗಿಲ್ಲ, ಫ್ರೆಶ್ ಆಗಿ ಬಂದಮೇಲೆ ಮಾಡ್ಕೊಳ್ಳೋಣ ಅದೆಲ್ಲ ಅಂದ್ಬಿಟ್ಟು rangoli ಮಾತ್ರ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ನಾನು ಫ್ರೆಶ್ ಆಗಿ ಬರೋಷ್ಟರಲ್ಲಿ ಹೊತ್ತು ಮುಳುಗೋಗ್ತೈತೆ, ಸೊಳ್ಳೆ ಕಾಟ ಜಾಸ್ತಿ, ಕುತ್ಕೊಂಡು rangoli ಹಾಕೋಕ್ಕೆ ಬಿಡಲ್ಲ ಅವುಗಳಂತೂ. ನೋಡ ಬಿಡೋಣ ಒಂದು ಕೈ ಅಂತ ನಿಂತಿರ್ತವೆ, ಅದಕ್ಕೆ ಈಗಲೇ ಹಾಕ್ಕೊಬಿಡ್ತೀನಿ. ತುಳಸಿ ಗಿಡಕ್ಕೂ ಅಷ್ಟೇ ಪಾಟ್ಗಳಿಗೇನು ಅರ್ಶಿನ ಕುಂಕುಮ ಇಟ್ಟಿಲ್ಲ, ತೊಳೆದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಆಮೇಲೆ ಬಂದು ಒಂದು ಸ್ವಲ್ಪ ನೆನೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡ್ರೆ ಆಯಿತು ಅಂತ. ಅದಕ್ಕೂ ಅಷ್ಟೇ rangoli ನೂ ಈಗಲೇ ಹಾಕೊಳ್ತಾ ಇದ್ದೀನಿ. ಒಂಥರ ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು rangoli ಹಾಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡೆ. ಇದು ಹಾಕೊಂಡಿದ್ದಾದ್ಮೇಲೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತು. ಕಲರಲ್ಲಿ ಹಾಕ್ಬೇಕು ಒಂದಿನ, ಇದನ್ನು ಮಿಸ್ ಮಾಡ್ತೀರಾ. ಈ ಥರ ಚಿಕ್ಕದಾಗಿ ಹಾಕೊಂಡು ಮಧ್ಯದಲ್ಲಿ ಒಂದು ಸ್ವಲ್ಪ ಚುಕ್ಕಿಗಳು ಇಟ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಮಾಡ್ಕೊಂಡ್ರೆ ಸೂಪರಾಗಿ ಕಾಣಿಸ್ತೈತೆ. ಆಮೇಲೆ ತುಳಸಿ ಗಿಡಕ್ಕೆ ಹಾಕಿದ್ಮೇಲೆ ಇದಕ್ಕೂ ಇಟ್ಟಿಗೆ ಪುಡಿ ಹಾಕ್ಲೇಬೇಕಲ್ಲ, ಮತ್ತೆ ಬಾಗ್ಲಲ್ಲಿ ಹಾಕ್ಬಿಟ್ಟು ಇಲ್ಲ ಹಾಕಿಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಮಾಡ್ಕೊಂಡೆ. ಆಮೇಲೆ ಎಲೆ ಗಿಡ ಮತ್ತು ಇನ್ನೊಂದು ತುಳಸಿ ಗಿಡ ಎರಡು ಜಗಳ ಮಾಡ್ಕೊಬಿಡ್ತಾವೆ. ಆಮೇಲೆ ಅವ್ರಿಗೆ ಮಾತ್ರ ಮಧ್ಯದಲ್ಲಿರೋ rangoli ಹಾಕಿದ್ದೀರಾ, ನಮಗೆ ಮಾತ್ರ ಹಾಕ್ಲಿಲ್ಲ, ನಾವೇನು ಅಷ್ಟು ಇದಾ ಹಂಗೆ ಹಿಂಗೆ ಅಂತ ಜಗಳಕ್ಕೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೂ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿರೋದೇ ಹಾಕಿದೆ ಅವ್ರಿಗೂ. ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು ಅಂತ. ನನಗೆ ಗಿಡಗಳು ಸಹ ಮನುಷ್ಯರ ಥರ ಮಕ್ಕಳ ಥರ ಕಾಣಿಸ್ತಾ ಇರ್ತಾರೆ. ಅಲ್ಲೇ ವಾತಾವರಣದಲ್ಲೇ ಬೆಳೆದಿರೋದಲ್ಲ ಫ್ರೆಂಡ್ಸ್, ಇಲ್ಲೇನೇ ನಮ್ಮ ಮನೆ ಅಕ್ಕಪಕ್ಕದವರು ಎಲ್ಲ ಸಂಬಂಧಿಕರು ಎಲ್ಲ ಗಿಡಗಳೇ ಆಗ್ಬಿಟ್ಟವ್ರೆ. ಅದಕ್ಕೆ ಎಲ್ಲರನ್ನೂ ಸಮವಾಗಿ ನೋಡಬೇಕು ಅಂತ ಈ ಥರ ಮಾಡ್ಕೋತೀನಿ. ಹಾಯ್ ಫ್ರೆಂಡ್ಸ್, 6 ಗಂಟೆ ಹೇಳೋದಳು 9 ಗಂಟೆಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಏನೋ ಪ್ರಾಬ್ಲಮ್ ಆಗ್ಬಿಟ್ಟು ಈಗ ಬಂತು. ಕಾಯ್ದು ಕಾಯ್ದು ಅದೇ ಸಾರ್ಗೆ ಅನ್ನ ಮಾಡಿ ತಿಂದ್ವಿ, ಇನ್ನೇನು ಸಾಕಾಯಿ ಸುಸ್ತಾಯ್ತು ಅನ್ನೋ ಟೈಮ್ಗೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಬಿಟ್ಟು ಬಾಗಿಲೆಲ್ಲ ತೊಳೆದು ಗುಡಿಸಿ.
ಇದೇ ಬೆಳಗ್ಗೆ ಕಾಣ್ತಲ್ಲ,
ಬೆಳಗ್ಗೆ ಕಾಣ್ತಿದ್ಯಾ, ಕಪ್ಪು ಕಾಣಿಸ್ತಿದ್ಯಾ?
ಕಪ್ಪ ಅಂತ.
ಅದಕ್ಕೆ ಫೇಸ್ ಪ್ಯಾಕ್ ಹಾಕ್ಸ್ಕೊ ಅಂತ ಹೇಳೋದು. ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡ್ರು ಪೂಜೆ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಎಂಥ ದುರ್ವಿಧಿ ಕೆಲವೊಂದ್ಸಲ ಹೆಣ್ಮಕ್ಳಿಗೆ, ಅದೇ ಬೇಜಾರಾಯಿತು. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡಿಬಿಟ್ಟು ಮಲ್ಕೊಳ್ಳುವ, ಬೆಳಗ್ಗೆಗೆ ಸ್ಟ್ರಾಂಗಾಗಿ ವೀಡಿಯೋ ಸ್ಟಾರ್ಟ್ ಮಾಡುವ. ಈಗ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೀನಿ. ಅಚ್ಚು 27ಕ್ಕೆ birthday, happy birthday.
Happy birthday.
Khushi 23ಕ್ಕೆ happy birthday.
Happy birthday.
Madhu sister Nijalingappa ಹಣ 24ನೇ ತಾರೀಕು 13ನೇ ವರ್ಷದ anniversary, happy anniversary.
Happy anniversary.
Divya sister 24ನೇ ತಾರೀಕು birthday.
Happy birthday.
Hemavathi sister 17ಕ್ಕೆ anniversary.
Happy anniversary.
Rakshita 25ನೇ ತಾರೀಕಿಗೆ, ರಕ್ಷಿತಾ ಸಿಸ್ಟರ್ ಹ್ಯಾಪಿ ಬರ್ತ್ಡೇ 25.
Happy birthday.
ಶೇಖರಣ್ಣ hi.
Hi.
Shilpa sister hi.
Hi.
Dhanush happy birthday 24ಕ್ಕೆ.
Happy birthday.
Sangeeth Vinod Raj sister happy birthday.
Happy birthday.
Kavitha sister ದೇವರಾಜಣ್ಣ 25ಕ್ಕೆ anniversary, happy anniversary.
Happy anniversary.
Shivu ಅವ್ರದ್ದು birthday, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.